ನಾನು ನನ್ನ ಲಾಯರಿಗೆ ಕೇಳಿದ್ದೇನೆ, ನಿಮ್ಗೆ ಸೌಜನ್ಯನ ಬಗ್ಗೆ ಮಾತಾಡ್ಲಿಕ್ಕೆ ಯಾವುದೇ ಇದಿಲ್ಲ, ಮಾಡುವ ಮಾತಾಡ್ಲಿಕ್ಕೆ ಇಲ್ಲ.
ಸೌಜನ್ಯ ಯಾವ್ದು ಅಲ್ಲಿ ಓದಿದ್ದಾರೆ ಅವ್ರು ಕೇಳಿ, ನೀವು ಚೆನ್ನಾಗಿ ಹೇಳಿ. ಯಾಕಂತಂದ್ರೆ ನಾನು ಮಾನ್ಯ ನ್ಯಾಯಾಲಯದ ಆದೇಶವನ್ನ ಉಲ್ಲಂಘನೆ ಆಗ್ಲಿಕ್ಕೆ ಬಿಡುವುದಿಲ್ಲ.
ಹೌದು ಸರ್, ಈಗ ಅದು ಇರುವುದು ಸೌಜನ್ಯನ ಇದಕ್ಕೆ ಇರುವಂತದ್ದು
ಅದೇ ನನ್ನ ಕೆಲಸ. ಹಾ, ನೀವು ಬೇಕಾದ್ರೆ ವೆಕೆಟ್ ಮಾಡ್ಸ್ಕೊಂಡ್ ಬನ್ನಿ. ಹಾಗೆ ಇದನ್ನ ಇಲ್ಲ, ಈಗ ನೋಡಿ, ಈಗ ಪ್ರೆಸೆಂಟ್ ಹೋರಾಟ ಯಾವುದೇ ಹೋರಾಟ ಇರಲಿ ತಾಬಿಗೆ ಮಾಡ್ಲಿಕ್ಕೆ ಅಧಿಕಾರ ಇಲ್ಲ.
ಅಲ್ಲ. ಅದು ಇದು ಸೌಜನ್ಯನ ಹೋರಾಟ ಅಲ್ಲ.
ಈಗ ಕೋರ್ಟ್ ಆದೇಶ ಇದೆ, ಹೈಕೋರ್ಟ್ ಮಾನ್ಯ ಹೈಕೋರ್ಟ್ ಆದೇಶ ಇದೆ.
ಅರೆ ಯಾರು ಹೇಳಿದ್ದು? ಯಾವ ಕೋರ್ಟು? ಹೇಗೆ? ಆ ಸಾಧ್ಯವಿಲ್ಲ ಸರ್, ಬೇರೆ ಕೇಸಿಗೆ ಇಲ್ಲ.
ಮಾನ್ಯ ನ್ಯಾಯ ಮನ್ ಬೇರೆ ಕೇಸ್ ಆಗಲಿ.
ನಾವೀಗ ಹೋರಾಟ.
ಸ್ನೇಹಿತರೆ ನಮಸ್ಕಾರ. ಸೌಜನ್ಯ ಪ್ರಕರಣ ಇವತ್ತಿಗೂ ಕೂಡ ಜೀವಂತವಾಗಿರುವಂಥ ಪ್ರಕರಣ. ಸೌಜನ್ಯ ಪ್ರಕರಣದಲ್ಲಿ ನ್ಯಾಯ ಸಿಗಬೇಕು ಅನ್ನುವಂಥದ್ದು ಇವತ್ತಿಗೂ ಕೂಡ ನಡೀತಾ ಇರುವಂಥ ಹೋರಾಟ. ಸೌಜನ್ಯ ಪ್ರಕರಣದಲ್ಲಿ ಎರಡು ರೀತಿಯಾದಂಥ ಹೋರಾಟ ಇವತ್ತಿಗೂ ಕೂಡ ನಡೀತಾ ಇದೆ, ಮುಂದೆಯೂ ಕೂಡ ನಡಿಬೇಕಾಗಿತ್ತು. ಆದರೆ ಈಗ ಒಂದು ಬಗೆಯ ಹೋರಾಟ ಬಹುಶಃ ನಡೆಯೋದು ಅನುಮಾನ ಅನ್ನುವಂತಹ ಮಾತುಗಳು ಕೇಳಿ ಬರ್ತಿದ್ದಾವೆ. ಅಂತಹದೊಂದು ಅನುಮಾನ ಈಗ ಸ್ಪಷ್ಟವಾಗಿ ಕಾಣಿಸ್ತಿದೆ. ಆ ಎರಡು ಹೋರಾಟ ಯಾವುದು ಅಂತ ಹೇಳಿದ್ರೆ, ಒಂದು ಬೀದಿಗಿಳಿದು ಹೋರಾಟವನ್ನು ಮಾಡುವಂಥದ್ದು, ಎರಡನೇದು ಕಾನೂನು ಸಮರವನ್ನು ಮಾಡುವಂಥದ್ದು, ಕೋರ್ಟ್ನ ಮೂಲಕ ಸಮರವನ್ನು ಮಾಡುವಂಥದ್ದು. ಇಲ್ಲಿ ಇರುವುದು ವಿಚಾರ ಇಷ್ಟೇ, ಸೌಜನ್ಯ ಪ್ರಕರಣದಲ್ಲಿ ನಿಜವಾದಂಥ ಆರೋಪಿಗಳು ಯಾರು ಅನ್ನೋದು ಗೊತ್ತಾಗಬೇಕು. ಇಲ್ಲಿ ಸಂತೋಷ್ ರಾವ್ ನಿರಪರಾಧಿ ಅಂತ ಹೇಳಿ ಈಗಾಗಲೇ ಕೋರ್ಟು ತೀರ್ಮಾನ ಕೊಟ್ಟಾಗಿದೆ. ಹಾಗಾದ್ರೆ ಸಂತೋಷ್ ರಾವ್ ಜಾಗದಲ್ಲಿ ಅಥವಾ ಸಂತೋಷ್ ರಾವ್ ರೀತಿಯೇ ಯಾರು ಅಲ್ಲಿ ಒಂದು ಈ ಸೌಜನ್ಯ ಮೇಲೆ ಎರಗಿದಂಥ ಪರಮ ಪಾಪಿಗಳು, ಸೌಜನ್ಯಗಳನ್ನ ಕಿಡ್ನಾಪ್ ಮಾಡಿ ಆಕೆಯ ಮೇಲೆ ಒಂದು ಮಾರಣಾಂತಿಕವಾದಂತಹ ಮತ್ತು ಆಕೆಯ ಜೀವವನ್ನೇ ತೆಗೆಯುವಷ್ಟರ ಮಟ್ಟಿಗೆ ಆಕೆಯ ಮೇಲೆ ಎರಗಿದಂತಹ ಆ ಕಾಮಕ್ರಿಮಿಗಳು, ಪರಮ ಪಾಪಿಗಳು ಯಾರು ಅನ್ನೋದು ಗೊತ್ತಾಗಬೇಕು ಅನ್ನೋದು ಎಲ್ಲರ ಹಕ್ಕೊತ್ತಾಯ. ಅದಕ್ಕೋಸ್ಕರ ಮಾಡದಂಥ ಹೋರಾಟಗಳಿಲ್ಲ, ಆಗದಂತಹ ಒಂದು ಒತ್ತಾಯಗಳಿಲ್ಲ. ಎಲ್ಲ ರೀತಿಯಲ್ಲೂ ಕೂಡ ಆಯಿತು, ಸರ್ಕಾರಕ್ಕಾಯಿತು, ಕಾನೂನಿನ ಮೂಲಕ ಆಯಿತು, ಜೊತೆಗೆ ಬೀದಿಗಿಳಿದು ಹೋರಾಟವೂ ಆಯಿತು. ಆದರೂ ಕೂಡ ಯಾರೂ ಕೂಡ ಈ ಪ್ರಕರಣದ ಬಗ್ಗೆ ಇನ್ನೂ ಕೂಡ ಕಣ್ತೆರೆದು ನೋಡಿಲ್ಲ ಅನ್ನೋದು ಮಾತ್ರ ವಿಪರ್ಯಾಸ. ಈ ನಡುವೆ ಈ ಹೋರಾಟವನ್ನು ಹತ್ತಿಕ್ಕುವಂಥ ಯತ್ನ ನಿರಂತರವಾಗಿ ನಡೀತಾ ಇದ್ದು, ಇದರಲ್ಲಿ ಈಗ ಒಂದು ಯಶಸ್ಸನ್ನ ಕಂಡಿದ್ದಾರೆ ಆ ವಿರೋಧ ಪಾಳೆಯದವರು ಅನ್ನೋದು ಗೊತ್ತಾಗ್ತಿದೆ. ಈ ಮೂಲಕ ಮಹೇಶ್ ಶೆಟ್ಟಿ ತಿಮರೋಡಿಯವರು ಸೌಜನ್ಯ ಪರ ಹೋರಾಟ ಅಲ್ಲ, ಯಾವ ಹೋರಾಟದಲ್ಲೂ ಕೂಡ ಭಾಗಿಯಾಗದಂತಹ ನಿರ್ಬಂಧವನ್ನ ಕೋರ್ಟ್ ಮೂಲಕ ತಂದಿದ್ದಾರಾ ಅನ್ನುವಂತಹ ಪ್ರಶ್ನೆ ಈಗ ಮೂಡ್ತಾ ಇದೆ. ಅಸಲಿಗೆ ಇದಕ್ಕೆ ಪೂರಕವಾಗಿ ಒಂದು ಘಟನೆಯು ಕೂಡ ನಡೆದಿದೆ. ಆ ಘಟನೆ ಏನು? ಮಹೇಶ್ ಶೆಟ್ಟಿ ತಿಮರೋಡಿ ವಿರುದ್ಧ ಇರುವಂತಹ ಹೈಕೋರ್ಟ್ನ ಆದೇಶ ಏನು? ಅದಕ್ಕೆ ಕಾರಣ ಏನು? ಎಲ್ಲದರ ಬಗ್ಗೆನೂ ಕೂಡ ಕಂಪ್ಲೀಟ್ ಮಾಹಿತಿಯನ್ನು ನಿಮ್ಮ ಮುಂದೆ ಇಡ್ತಾ ಹೋಗ್ತೀನಿ. ಅದಕ್ಕಿಂತ ಮುಂಚೆ ನೀವಿನ್ನೂ ಕೂಡ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ದಯವಿಟ್ಟು ಕೂಡಲೇ ಸಬ್ಸ್ಕ್ರೈಬ್ ಮಾಡಿ ಸ್ನೇಹಿತರೆ. ನೋಡಿ, ಮಹೇಶ್ ಶೆಟ್ಟಿ ತಿಮರೋಡಿ ಯಾವಾಗ ಸೌಜನ್ಯ ಪರ ಹೋರಾಟಕ್ಕೆ ಅಖಾಡಕ್ಕೆ ಧುಮುಕಿದ್ರು, ಅದಾದ ಬಳಿಕ ಈ ಹೋರಾಟದ ದಿಕ್ಕು ಕಂಪ್ಲೀಟ್ ಆಗಿ ಬದಲಾಗ್ತಾ ಹೋಯಿತು. ಮಹೇಶ್ ಶೆಟ್ಟಿ ತಿಮರೋಡಿ ಅವರಿಗೆ ದಿನದಿಂದ ದಿನಕ್ಕೆ ಹೊಸ ಹೊಸ ಕ್ಯಾಂಡಿಡೇಟ್ಗಳ ಬೆಂಬಲವೂ ಕೂಡ ಸಿಗ್ತಾ ಹೋಯಿತು. ಮಹೇಶ್ ಶೆಟ್ಟಿ ತಿಮರೋಡಿಗೆ ಅವರ ಸಂಘಟನೆಯ ಕಾರ್ಯಕರ್ತರ ಜೊತೆಗೆ ಬೇರೆ ಬೇರೆ ಸಂಘಟನೆಯ ಕಾರ್ಯಕರ್ತರ ಬೆಂಬಲವೂ ಕೂಡ ಸಿಗ್ತಾ ಹೋಯಿತು. ಜೊತೆಗೆ ಗಿರೀಶ್ ಮಟ್ಟಣ್ಣನವರಾಗಿರ್ಬೋದು, ಶ್ರೀರಾಮ ಸೇನೆಯ ಪ್ರಮೋದ್ ಮುತಾಲಿಕ್ ಅವರಾಗಿರ್ಬೋದು, ಜೊತೆಗೆ ಸ್ಥಳೀಯ ನಾಯಕರುಗಳಾಗಿರ್ಬೋದು, ಕಾರ್ಕಳದ ನಾಯಕರುಗಳಾಗಿರ್ಬೋದು, ಹೀಗೆ ನಾನಾ ಸಂಘಟನೆಯ ಬೆಂಬಲ ಸಿಗ್ತಾ ಹೋಯಿತು. ಪ್ರಮುಖವಾಗಿ ಯಾವುದೇ ಸುದ್ದಿ ವಾಹಿನಿಗಳಲ್ಲಿ, ಅದರಲ್ಲೂ ಕೂಡ ಸ್ಯಾಟಲೈಟ್ ಚಾನೆಲ್ಗಳಲ್ಲಿ ಸುದ್ದಿಗಳು ಪ್ರಸಾರ ಆಗದಂಥ ಸಂದರ್ಭದಲ್ಲೂ ಕೂಡ ಯೂಟ್ಯೂಬ್ ಚಾನಲ್ಗಳು ನಿರಂತರವಾಗಿ ಮಹೇಶ್ ಶೆಟ್ಟಿ ತಿಮರೋಡಿ ಮತ್ತು ಇತರರ ಹೋರಾಟವನ್ನು ನಿರಂತರವಾಗಿ ಪ್ರಸಾರವನ್ನು ಮಾಡ್ತಾ ಬಂದರು. ಪರಿಣಾಮ ಕಂಪ್ಲೀಟಾಗಿ ಸತ್ತೇ ಹೋಗಿದ್ದಂಥ ಪ್ರಕರಣಕ್ಕೆ ಮತ್ತೆ ಮರುಜೀವ ಸಿಕ್ತು. ಯಾವಾಗ ಸಂತೋಷ್ ರಾವ್ ನಿರಪರಾಧಿ ಅನ್ನುವಂಥ ಘೋಷಣೆ ಆಯಿತೋ ಅದಾದ ಬಳಿಕ ಹಾಗಾದ್ರೆ ಅಸಲಿ ಆರೋಪಿ ಯಾರು ಅನ್ನೋದು ಹೊರಗಡೆ ಬರಬೇಕಲ್ವಾ, ಇದರ ಹಿಂದಿರುವಂಥ ಕಾಣದ ಕೈಗಳು ಯಾರದ್ದು ಅನ್ನೋದು ಗೊತ್ತಾಗಬೇಕಲ್ಲ ಅನ್ನುವಂಥ ಕಾರಣಕ್ಕೋಸ್ಕರ ಈ ಹೋರಾಟವನ್ನು ಚುರುಕುಗೊಳಿಸಿದರು. ಎಲ್ಲಿವರೆಗೆ ಅಂತ ಹೇಳಿದ್ರೆ ಮೂರು ಆಯಾಮದಲ್ಲಿ ಹೋರಾಟ ನಡೀತು. ಒಂದು, ಸರ್ಕಾರಕ್ಕೆ ಒತ್ತಡವನ್ನು ಹೇರುವಂಥ ಪ್ರಯತ್ನ, ಎರಡನೇದು ಕಾನೂನು ಹೋರಾಟ, ಮೂರನೇದು ಬೀದಿಗಿಳಿದು ಹೋರಾಟ. ಈಗ ಒಂದು ಹಿನ್ನಡೆ ಈ ಪ್ರಕರಣಕ್ಕೆ ಆಗುವಂಥ ಎಲ್ಲ ಲಕ್ಷಣವೂ ಕೂಡ ಕಾಣಿಸ್ತಿದೆ. ಅದು ಆ ಕಾಣದ ಕೈಗಳ ಷಡ್ಯಂತ್ರ ಅಂತಾನೂ ಕೂಡ ಹೇಳ್ಬೋದು. ಅದೇನು ಅಂತ ಹೇಳಿದ್ರೆ, ಇಲ್ಲಿ ಬಹಿರಂಗವಾಗಿ ಅಥವಾ ಯಾವುದೇ ಹೋರಾಟವನ್ನ ಮಹೇಶ್ ಶೆಟ್ಟಿ ತಿಮರೋಡಿಯವರು ಮಾಡುವಂತಿಲ್ಲ ಅನ್ನುವಂತಹ ತಡೆಯೊಡ್ಡಿದಂಥ ವಿಡಿಯೋನ ಬಹುಶಃ ಆರಂಭದಲ್ಲಿ ನೀವು ನೋಡಿರ್ತೀರಾ, ಈಗಲೂ ಕೂಡ ನೋಡ್ತಾ ಇದ್ದೀರಾ. ಆರಂಭದಲ್ಲಿ ನೋಡಿರ್ತೀರಾ, ಬಹುಶಃ ಈಗಲೂ ಕೂಡ ನೋಡ್ತಾ ಇದ್ದೀರಾ. ಈ ವಿಡಿಯೋದಲ್ಲಿ ಮಹೇಶ್ ಶೆಟ್ಟಿ ತಿಮರೋಡಿ ಅವರನ್ನ ಪೊಲೀಸರು ನೀವು ಯಾವುದೇ ಹೋರಾಟವನ್ನು ಮಾಡಬಾರ್ದು ಅಂತ ಹೇಳಿ ತಡೆಯುವಂಥ ಪ್ರಯತ್ನವನ್ನು ಮಾಡ್ತಾ ಇದ್ದಾರೆ. ಅದಕ್ಕೆ ಮಹೇಶ್ ಶೆಟ್ಟಿ ತಿಮರೋಡಿ ಅವರು ಪ್ರತಿವಾದವನ್ನು ಮಂಡಿಸ್ತಾ ಇದ್ದಾರೆ. ಪ್ರಜಾಪ್ರಭುತ್ವ ವ್ಯವಸ್ಥೆಯಲ್ಲಿ ಈ ರೀತಿ ಹೋರಾಟವನ್ನು ಮಾಡೋದಕ್ಕೆ ಅವಕಾಶ ಇಲ್ವಾ? ಅಲ್ಲಿ ಇರುವಂಥದ್ದು ಅಂದರೆ ಇಲ್ಲಿ ಪೊಲೀಸರು ಹೇಳ್ತಿದ್ದಾರೆ ನೋಡಿ ಒತ್ತಿ ಒತ್ತಿ, ಇಲ್ಲ ನಿಮಗೆ ಕೋರ್ಟ್ ಆದೇಶ ಇದೆ, ಕೋರ್ಟ್ ಆದೇಶದ ಪ್ರಕಾರ ಮಾನ್ಯ ಉಚ್ಚ ನ್ಯಾಯಾಲಯ ಅಂದರೆ ಹೈಕೋರ್ಟ್ನ ಆದೇಶದ ಪ್ರಕಾರ ನೀವು ಯಾವುದೇ ಹೋರಾಟದಲ್ಲಿ ನೀವು ಯಾವುದೇ ಹೋರಾಟದಲ್ಲಿ ಭಾಗಿ ಆಗುವಂತಿಲ್ಲ, ನಿಮ್ಮನ್ನು ತಡಿಬೇಕಾಗ್ತದೆ ಅನ್ನುವಂಥ ಮಾತನ್ನು ಹೇಳ್ತಾರೆ. ಯಾವಾಗ ಈ ಮಾತನ್ನು ಹೇಳ್ತಾರೆ ಆವಾಗ ಮಹೇಶ್ ಶೆಟ್ಟಿ ಸಿಕ್ಕಾಪಟ್ಟೆ ಸಿಟ್ಟಾಗ್ತಾರೆ. ನೋಡಿ, ಅಲ್ಲಿರುವಂಥದ್ದು ಕೇವಲ ಸೌಜನ್ಯ ಹೋರಾಟದ ವಿಚಾರವಾಗಿ, ನಾನು ಬೇರೆ ಹೋರಾಟವನ್ನು ಮಾಡಬಾರ್ದು ಅಂತಿಲ್ಲ. ನಾನಿಲ್ಲಿ ಹೋರಾಟವನ್ನು ಮಾಡ್ತಾ ಇರೋದು ಈ ಕೋಲ್ಕತ್ತಾದಲ್ಲಿ ನಡೆದಂತಹ ವೈದ್ಯ ಮೇಲಿನ ಒಂದು ದುರಂತ ದೌರ್ಜನ್ಯದ ಬಗ್ಗೆ ಇಲ್ಲಿ ಹೋರಾಟವನ್ನು ಮಾಡ್ತಾ ಇರೋದು, ಸೌಜನ್ಯ ಬಗ್ಗೆ ಅಲ್ಲ. ಹೀಗಾಗಿ ನೀವು ತಡೆಯುವಂತಿಲ್ಲ ಅಂತಲೂ ಕೂಡ ಎಷ್ಟೇ ವಾದವನ್ನು ಮಂಡಿಸಿದ್ರು ಕೂಡ ಪೊಲೀಸರು ಇಲ್ಲ, ನಿಮಗೆ ಕ್ಲಿಯರ್ ಆಗಿ ಕೋರ್ಟ್ ಆದೇಶದಲ್ಲಿ ಇದೆ ನೋಡಿ, ಯಾವುದೇ ಹೋರಾಟದಲ್ಲಿ ನೀವು ಭಾಗಿಯಾಗುವಂತಿಲ್ಲ ಅಂತಲೂ ಕೂಡ ತಡೀತಾರೆ. ಆ ಸಂದರ್ಭದಲ್ಲಿ ಪೊಲೀಸರು ಮತ್ತು ಮಹೇಶ್ ಶೆಟ್ಟಿ ತಿಮರೋಡಿ ನಡುವಿನ ವಾಗ್ವಾದ ಒಂದು ಹಂತಕ್ಕೆ ಹೋಗುತ್ತೆ. ಆ ಸಂದರ್ಭದಲ್ಲಿ ಹೇಳ್ತಾರೆ ಮಹೇಶ್ ಶೆಟ್ಟಿ ತಿಮರೋಡಿ, ನೀವು ನನ್ನನ್ನು ಅರೆಸ್ಟ್ ಮಾಡ್ತೀರೋ ಅರೆಸ್ಟ್ ಮಾಡಿ, ಇಲ್ಲ ಕೇಸ್ ಹಾಕ್ತೀರೋ ಕೇಸ್ ಹಾಕಿ, ಇನ್ನೇನು ಮಾಡ್ತೀರಾ ಮಾಡಿ, ಬಟ್ ನಾನು ಹೋರಾಟವನ್ನು ಮಾಡೇ ಮಾಡ್ತೀನಿ. ನಾನು ಸೌಜನ್ಯ ಪರವಾದಂಥ ಹೋರಾಟ ಮಾಡಲಿಕ್ಕೆ ಬಂದಿರೋದಲ್ಲ, ನಾನು ಬಂದಿರುವಂಥದ್ದು ಇಂತಹ ದೌರ್ಜನ್ಯಗಳ ವಿರುದ್ಧದ ಹೋರಾಟಕ್ಕೆ. ಈ ಹೋರಾಟಗಳನ್ನು ತಡೆಯೋದು ಅಂತ ಹೇಳಿದ್ರೆ ಎಷ್ಟು ಸರಿ ಎನ್ನುವಂಥ ಪ್ರಶ್ನೆಯನ್ನು ಕೇಳ್ತಾರೆ. ಅದಕ್ಕೆ ಪೊಲೀಸರು ಹೇಳ್ತಾರೆ, ಇಲ್ಲ ಸರ್, ನೀವೇನೇ ಪ್ರಶ್ನೆ ಮಾಡೋದಿದ್ರು ಕೂಡ ಕೋರ್ಟ್ನಲ್ಲಿ ಮಾಡ್ಕೊಳ್ಳಿ, ನಾವು ಕೋರ್ಟ್ ಆದೇಶವನ್ನು ಪಾಲಿಸಬೇಕಾಗ್ತದೆ, ಕೋರ್ಟ್ ಕೊಟ್ಟಿರುವಂಥ ಆದೇಶದ ಪ್ರಕಾರ ನಿಮಗೆ ಪ್ರತಿಭಟನೆ ಮಾಡಲಿಕ್ಕೆ ಹಕ್ಕಿರೋದಿಲ್ಲ, ನೀವು ಲೈಸೆನ್ಸ್ ತಗೊಳ್ಳಿ, ಲೈಸೆನ್ಸ್ ತಗೊಳ್ಳದೇ ಇರಿ, ಅಥವಾ ಪರ್ಮಿಷನನ್ನು ಕೇಳಿ ಕೇಳದೇ ಇರಿ, ನೀವೇನೇ ಮಾಡಿದ್ರು ಕೂಡ ನಿಮಗೆ ಯಾವುದೇ ಕಾರಣಕ್ಕೂ ಕೂಡ ಈ ಪ್ರತಿಭಟನೆ ಮಾಡೋದಕ್ಕೆ ಅವಕಾಶವನ್ನು ಕೊಟ್ಟಿಲ್ಲ ಅನ್ನುವಂತಹ ಒಂದು ಸ್ಪಷ್ಟವಾದಂಥ ಮಾತುಗಳನ್ನು ಹೇಳೋದ್ರ ಮೂಲಕ ಹೊಸದೊಂದು ಚರ್ಚೆಗೆ ಕಾರಣಕರ್ತರಾಗ್ತಾರೆ. ಯಾಕೆ ಇಲ್ಲಿ ಇರುವಂಥ ಪ್ರಶ್ನೆಗಳಿಗೇನು, ಇಲ್ಲಿ ಆಮೇಲೆ ಈ ರೀತಿಯಾದಂಥ ಒಂದು ತಡೆಯನ್ನು ಒಡ್ಡಿದ್ದು ಯಾಕೆ, ಹೀಗೆ ಸಾಕಷ್ಟು ಪ್ರಶ್ನೆಗಳಿದ್ದಾವೆ. ಬಹುಶಃ ನೀವು ಇತ್ತೀಚೆಗೆ ಗಮನಿಸಿರ್ತೀರ, ಮಹೇಶ್ ಶೆಟ್ಟಿ ತಿಮರೋಡಿಯವರನ್ನ ಮತ್ತು ಇತರ ಹೋರಾಟಗಾರರನ್ನ ಕಂಪ್ಲೀಟ್ ಆಗಿ ಲಾಕ್ ಮಾಡುವಂಥ ಪ್ರಯತ್ನ ನಡೀತಾ ಇದೆ ಅನ್ನೋದು ಗೊತ್ತಾಗ್ತಿದೆ.
ಇತ್ತೀಚೆಗೆ ಬೇರೆ ಬೇರೆ ಪ್ರಕರಣಗಳಲ್ಲಿ ಇವರನ್ನು ಸಿಲುಕಿಸುವಂಥ ಯತ್ನವನ್ನು ಮಾಡಲಾಗ್ತಿದೆ. ಕೇವಲ ಸಿಲುಕಿಸೋದು ಮಾತ್ರವಲ್ಲ, ಇವರು ಉಸಿರಾಡೋಕ್ಕೂ ಕೂಡ ಕಷ್ಟಪಡಬೇಕು, ಅಂತಹ ಸ್ಥಿತಿಯನ್ನು ನಿರ್ಮಾಣ ಮಾಡಬೇಕು ಅನ್ನುವಂಥ ಆಲೋಚನೆಯಲ್ಲಿ ಇದ್ದಾರೆ ಅನ್ನೋದು ಗೊತ್ತಾಗ್ತಿದೆ. ಅದಕ್ಕೆ ಪೂರಕವಾಗಿ ಅಂದರೆ ಮಹೇಶ್ ಶೆಟ್ಟಿ ತಿಮರೋಡಿ ಅವರನ್ನು ಲಾಕ್ ಮಾಡಬೇಕು ಅನ್ನುವಂತಹ ಘಟನೆಗೆ ಪೂರಕವಾಗಿ ಈಗಾಗಲೇ ಸಾಕಷ್ಟು ಹಿಂಸೆಗಳನ್ನು, ಸಾಕಷ್ಟು ತೊಂದರೆಗಳನ್ನು ಕೊಡ್ತಾ ಬಂದಿದ್ದಾರೆ. ಇನ್ನೂ ಕೂಡ ಹೆಚ್ಚು ತೊಂದರೆಗಳನ್ನು ಕೊಡುವಂಥ ಸಾಧ್ಯತೆಗಳು ಇದೆ ಅನ್ನೋದು ಗೊತ್ತಾಗ್ತಿದೆ. ಮಹೇಶ್ ಶೆಟ್ಟಿ ತಿಮರೋಡಿ ಅವರಿಗೆ ಇತ್ತೀಚೆಗೆ ಕೋರ್ಟ್ಗೆ ಬಂದು ಹಾಜರಾಗುವಂತೆ ಸೂಚನೆಯನ್ನು ಕೊಡಲಾಗಿತ್ತು. ಬೇರೆ ಬೇರೆ ಪ್ರಕರಣಗಳ ವಿಚಾರಣೆಯನ್ನು ಕೂಡ ಮಾಡಲಾಗ್ತಿದೆ ಯಾರು ಮಹೇಶ್ ಶೆಟ್ಟಿ ತಿಮರೋಡಿಯವರ ವಿರುದ್ಧವಾಗಿ. ಈ ಎಲ್ಲ ವಿಚಾರಗಳನ್ನು ಕೂಡ ಇಟ್ಕೊಂಡು ಮತ್ತು ಈ ಎಲ್ಲ ಕಾರಣಗಳನ್ನು ಇಟ್ಕೊಂಡು ಒಂದಷ್ಟು ಕ್ರಮಗಳನ್ನು ತೆಗೆದುಕೊಳ್ಳಲಾಗಿದೆ. ಅದರಲ್ಲಿ ಹೈಕೋರ್ಟ್ಗೆ ಸಲ್ಲಿಸಿದಂತಹ ಅರ್ಜಿಯಲ್ಲಿ ಮಹೇಶ್ ಶೆಟ್ಟಿ ತಿಮರೋಡಿಯವರು ಯಾವ ಹೋರಾಟದಲ್ಲೂ ಕೂಡ ಭಾಗಿಯಾಗಬಾರದು ಅನ್ನುವಂಥದ್ದನ್ನು ಒತ್ತಿ ಕೋರ್ಟ್ ಹೇಳಿದೆ ಅನ್ನೋದನ್ನು ಆರ್ಡರ್ ಕಾಪಿ ಸಮೇತ ತೋರಿಸ್ತಾ ಇದ್ದಾರೆ. ಯಾಕೆ ಇಲ್ಲಿ ಮಹೇಶ್ ಶೆಟ್ಟಿ ತಿಮರೋಡಿಯವರು ನ್ಯಾಯಾಲಯ ಮತ್ತು ಹೋರಾಟದ ಸಂದರ್ಭದಲ್ಲಿ ಬೇರೆ ಬೇರೆ ಉದ್ದೇಶವನ್ನು ಏಕವಚನದಲ್ಲಿ ನಿಂದಿಸಿದ್ದಾರೆ. ಹೀಗಾಗಿ ಸದ್ಯಕ್ಕೆ ಅವರು ಯಾವ ಹೋರಾಟದಲ್ಲೂ ಕೂಡ ಭಾಗಿಯಾಗಬಾರದು. ಎಲ್ಲ ಈ ಪ್ರಕರಣಗಳು ಎಲ್ಲವೂ ಕೂಡ ಇತ್ಯರ್ಥ ಆದ ಬಳಿಕ ಮುಂದಿನ ಹೋರಾಟ, ಮುಂದಿನ ತೀರ್ಮಾನ ಅದನ್ನು ನಿರ್ಧಾರ ಮಾಡಲಿ. ಬಟ್ ಅಲ್ಲಿವರೆಗೆ ಯಾವುದೇ ಹೋರಾಟದಲ್ಲೂ ಕೂಡ ಭಾಗಿಯಾಗಬಾರ್ದು ಅನ್ನುವಂತಹ ತಡೆಯನ್ನು ಪೊಲೀಸರು ಒಡ್ತಾ ಇದ್ದಾರೆ. ಅಷ್ಟು ಮಾತ್ರವಲ್ಲ, ಪೊಲೀಸರು ಹೇಳ್ತಿದ್ದಾರೆ, ನೀವು ಸ್ಟೇ ತನ್ನಿ, ಬೇಕಾದರೆ ಈ ಆರ್ಡ್ರಿಗೆ ಸ್ಟೇ ತನ್ನಿ, ಆವಾಗ ವೆಕೆಟ್ ಮಾಡ್ಕೊಂಡು ಬಂದ ತಕ್ಷಣ ನಿಮಗೆ ಹೋರಾಟಕ್ಕೆ ನಾವು ಪರ್ಮಿಷನನ್ನು ಕೊಡ್ತೀವಿ. ಬಟ್ ಈಗ ನಿಮಗೆ ಕಾನೂನಿನ ಪ್ರಕಾರ ಯಾವುದೇ ಹೋರಾಟದಲ್ಲಿ ನೀವು ಭಾಗಿಯಾಗುವಂತಿಲ್ಲ ಮತ್ತು ನೀವು ಭಾಗಿಯಾದರೆ ನಿಮ್ಮ ಮೇಲೆ ಕಾನೂನು ಕ್ರಮವನ್ನು ತೆಗೆದುಕೊಳ್ಬೇಕಾಗ್ತದೆ ಅನ್ನುವಂತಹ ಮಾತನ್ನು, ಮನವಿಯನ್ನು ಪೊಲೀಸರು ಮಾಡ್ತಾರೆ. ಅಷ್ಟು ಮಾತ್ರವಲ್ಲ, ಆ ಸಂದರ್ಭದಲ್ಲಿ ಸ್ವಲ್ಪ ವಾದ ಪ್ರತಿವಾದವೂ ಕೂಡ ನಡೆಯುತ್ತೆ, ಹಾಗಲ್ಲ ಹೀಗೆ, ಹೀಗಲ್ಲ ಹಾಗೆ ಅಂತೇಳಿ. ಬಟ್ ಪೊಲೀಸರು ಯಾವುದೇ ಕಾರಣಕ್ಕೂ ಕೂಡ ಇಲ್ಲಿ ಮಹೇಶ್ ಶೆಟ್ಟಿ ತಿಮರೋಡಿಗೆ ಅವಕಾಶವನ್ನು ಕೊಡೋದಿಲ್ಲ ಅಂತ ಹೇಳಿದ್ರೆ ಇದು ಹೋರಾಟವನ್ನು ಹತ್ತಿಕ್ಕುವಂಥ ಯತ್ನ ಅಲ್ಲದೆ ಮತ್ತೇನು ಅನ್ನುವಂಥ ಪ್ರಶ್ನೆಯನ್ನ ಸಾರ್ವಜನಿಕರು ಕೇಳ್ತಾ ಇದ್ದಾರೆ. ಪ್ರಜಾಪ್ರಭುತ್ವದಲ್ಲಿ ಹೋರಾಟ ಮಾಡಲಿಕ್ಕೆ ಅವಕಾಶ ಇಲ್ವಾ? ಮಹೇಶ್ ಶೆಟ್ಟಿ ತಿಮರೋಡಿ ಅವರು ಕೆಲವೊಂದು ಸಲ ವೈಯಕ್ತಿಕವಾಗಿ ದಾಳಿ ಮಾಡಿ ಬಿಡ್ತಾರೆ ಅಥವಾ ಏಕವಚನದಲ್ಲಿ ದಾಳಿ ಮಾಡಿ ಬಿಡ್ತಾರೆ ಅನ್ನುವಂಥ ಕಾರಣಕ್ಕೋಸ್ಕರ ಹೋರಾಟವನ್ನೇ ಹತ್ತಿಕ್ಕೋದು ಎಷ್ಟು ಸರಿ? ಜೊತೆಗೆ ದೊಡ್ಡವರು ತೆಗೆದುಕೊಂಡಂತಹ ಒಂದು ನಿಲುವು ಅಂತ ಹೇಳಿದ್ರೆ ಇಲ್ಲಿ ಅವರು ಇವರು ಅಂತಲ್ಲ, ಪರ್ಟಿಕ್ಯುಲರ್ ಇವರೇ ಮಾಡಿದ್ದು ಅವರೇ ಮಾಡಿದ್ದು ಅಂತಲ್ಲ, ಯಾರೇ ಮಾಡಿದ್ರು ಕೂಡ ಈ ರೀತಿ ಯಾಕೆ ಮಾಡಿದ್ರು ಅನ್ನುವಂಥ ಪ್ರಶ್ನೆಯು ಕೂಡ ಇದೆ. ಈಗ ಕುಂಬಳಕಾಯಿ ಕಳ್ಳ ಅಂದರೆ ಹೆಗಲು ಮುಟ್ಕೊಂಡು ನೋಡಿಕೊಂಡ್ರು ಅನ್ನುವಂಥ ಮಾತಿದೆಯಲ್ಲ, ಇಲ್ಲಿ ಹಾಗೆ ಕಾಣಿಸ್ತಿದೆ. ಸೌಜನ್ಯ ಪ್ರಕರಣದ ಹೋರಾಟ ಅಂತ ಹೇಳಿದ್ರೆ ಯಾರಿಗಾದರೂ ಮುಳುವಾಗುತ್ತೆ ಅನ್ನುವಂಥ ಅನುಮಾನ ಇದೆಯಾ? ಅಥವಾ ಇದರಲ್ಲಿ ಆರೋಪಿಗಳೇ ಆರೋಪಿಗಳೇ ಈ ರೀತಿ ಹೇಗೂ ನಾವು ಈ ಪ್ರಕರಣವನ್ನು ಇಷ್ಟು ಸಮಯ ಎಳೆದಿದ್ದೀವಿ, ಇನ್ನೊಂದು ಸ್ವಲ್ಪ ಟೈಮ್ ಎಳೆಯೋಣ, ಅದಕ್ಕೋಸ್ಕರ ಇರುವಂಥದ್ದು ಮಹೇಶ್ ಶೆಟ್ಟಿ ತಿಮರೋಡಿಗೆ ಬೇಲಿಯನ್ನು ಹಾಕುವಂಥದ್ದು, ಅದನ್ನು ಮಾಡೋಣ. ಈಗ ಇವತ್ತು ಮಹೇಶ್ ಶೆಟ್ಟಿ ತಿಮರೋಡಿ, ನಾಳೆ ಇನ್ನೊಬ್ರು, ನಾಡಿದ್ದು ಮತ್ತೊಬ್ಬರು, ಹೀಗೆ ಪ್ರತಿಯೊಬ್ಬರನ್ನು ಕೂಡ ತಡೆ ಹಾಕ್ತಾ ಬಂದರೆ ಈ ಪ್ರಕರಣ ಅಲ್ಲಿಗೆ ಸತ್ತೇ ಹೋಗುತ್ತೆ. ಮತ್ತೆ ಈ ಪ್ರಕರಣದ ಬಗ್ಗೆ ಯಾರೂ ಕೂಡ ತುಟಿ ಬಿಚ್ಚೋದಿಲ್ಲ ಅನ್ನುವಂತಹ ಲೆಕ್ಕಾಚಾರವನ್ನು ಹಾಕಿ ಇದೇನಾದರೂ ಮಾಡ್ತಿದ್ದಾರಾ ಅನ್ನೋದು ಈಗಿರುವಂಥ ಪ್ರಶ್ನೆ. ಬಟ್ಟು ಸೌಜನ್ಯ ಅನ್ನುವಂತಹ ಒಂದು ಶಕ್ತಿಗೆ ಇನ್ನೂ ಕೂಡ ನ್ಯಾಯವನ್ನು ಸಿಗಲಿಲ್ಲ ಅಥವಾ ನ್ಯಾಯವನ್ನು ಕೊಡ್ ತೆಗೆದುಕೊಳ್ಳೋದಕ್ಕೆ ಸಾಧ್ಯವಾಗಲಿಲ್ಲ ಅಂತ ಹೇಳಿದ್ರೆ ಅದು ಕೂಡ ವಿಚಿತ್ರವೇ. ಬಟ್ ಆದರೆ ಯಾರನ್ನೂ ಕೂಡ ಬಿಡೋದಿಲ್ಲ ಇದು ಅನ್ನೋದು ಮಾತ್ರ ನೂರಕ್ಕೆ ನೂರು ಸತ್ಯ. ಇವತ್ತಲ್ಲ ನಾಳೆ ಸುತ್ತಿಕೊಳ್ಳೋದು ಸುತ್ತಿಕೊಳ್ಳೋದೆ, ಹೊಡೆಯೋದು ಹೊಡೆಯೋದೆ, ಅದು ಹೇಗೆ ಹೊಡೆಯುತ್ತೆ, ಏನಾಗುತ್ತೆ, ಬಹುಶಃ ಯಾರೂ ಕೂಡ ಕಲ್ಪನೆಯನ್ನು ಮಾಡ್ಕೊಳ್ಳೋಕ್ಕೆ ಸಾಧ್ಯವೇ ಇಲ್ಲ ಅನ್ನೋದು ಮಾತ್ರ ವಾಸ್ತವ.
ನಿಮಗೇನು ಅನಿಸುತ್ತೆ ಸ್ನೇಹಿತರೆ, ಇಲ್ಲಿ ಮಹೇಶ್ ಶೆಟ್ಟಿ ತಿಮರೋಡಿ ಅವರ ಹೋರಾಟವನ್ನು ಹತ್ತಿಕ್ಕುವಂಥ ಯತ್ನವನ್ನು ಮಾಡ್ತಿರೋದ್ರ ಬಗ್ಗೆ ನಿಮ್ಮ ಅಭಿಪ್ರಾಯ ಏನು? ಜೊತೆಗೆ ಇಲ್ಲಿ ಯಾರು ಈ ರೀತಿ ಮಾಡ್ತಿರಬಹುದು ಅಂತೇಳಿ ನಿಮ್ಗೆ ಅನ್ಸುತ್ತೆ? ಈ ಹೋರಾಟಗಳನ್ನು ಹತ್ತಿಕ್ಕುವಂಥ ಯತ್ನವನ್ನು ಯಾರು ಮಾಡ್ತಿರಬಹುದು ಅಂತೇಳಿ ನಿಮ್ಗೆ ಅನ್ಸುತ್ತೆ? ದಯವಿಟ್ಟು ಕಮೆಂಟ್ ಮಾಡಿ ತಿಳಿಸಿ. ಜೊತೆಗೆ ಈ ಸ್ಟೋರಿ ಇಷ್ಟ ಆಯಿತು ಅಂತ ಹೇಳಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಚಾನಲ್ಗೆ ಸಬ್ಸ್ಕ್ರೈಬ್ ಆಗೋದನ್ನು ಮರಿಬೇಡಿ. ಧನ್ಯವಾದ.